ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಗುಡ್ ಮಾರ್ನಿಂಗ್ ಪ್ರಿಯ ದೇವರ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ನಾವು ದೇವರ ಸನ್ನಿಧಿ ಮೊದಲು ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನೂ ಆಗಿರುವಂಥ ನಮ್ಮ ಪರಲೋಕ ತಂದೆ ದೇವರ ಅಪ್ಪ, ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ತಂದೆ ದೇವರೇ, ಈ ಮುಂಜಾನೆ ವೇಳೆಯಲ್ಲಿ ಮತ್ತೊಂದು ಬಾರಿ ನಿನ್ನ ಸನ್ನಿಧಿಯಲ್ಲಿ ಸ್ತುತಿಸಲು, ಪ್ರಾರ್ಥಿಸಲು, ಜೀವನ ವಾಕ್ಯವನ್ನು ಧ್ಯಾನಿಸಲು ಕೊಟ್ಟಂತಹ ಕೃಪೆಯಾಗಿ ಸ್ತೋತ್ರ ಕರ್ತನೆ. ದೇವರಾತ್ಮನ ಈ ಒಂದು ಜೀವನ ವಾಕ್ಯಕ್ಕೆ ಪ್ರತಿಯೊಬ್ಬರು ತಗ್ಗಿ ಸಮರ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ಕರ್ತನೆ, ನಿನ್ನ ವಾಕ್ಯವು ನಮ್ಮ ಜೀವಿತದ ಹೊಸ ಕಾರ್ಯವನ್ನು ಮಾಡುವಂಥದ್ದಾಗಿದೆ ಕರ್ತನೆ. ದೇವರೇ, ಅದಕ್ಕಾಗಿ ಪ್ರತಿಯೊಬ್ಬರು ನೋಡುವವರು ನಿನ್ನ ಹಸ್ತಕ್ಕೆ ಸಮರ್ಪಿಸಿಕೊಟ್ಟು ಪ್ರಾರ್ಥಿಸ್ತಾನೆ. ಈ ವೇಳೆಯಲ್ಲಿ ನನ್ನನ್ನೇ ನಿನ್ನ ಹಸ್ತಕ್ಕೊಪ್ಪಿಸಿ ಪ್ರಾರ್ಥಿಸ್ತಾ ಕರ್ತನೆ. ವಾಕ್ಯಗಳ ಪದಗಳ ಗೂಢಾರ್ಥ ತಿಳಿಪಡಿಸು. ನೀನು ನನ್ನ ಸಂಗಡ ಇದ್ದು ಆದಿಯಿಂದ ಅಂತ್ಯದವರು ನಿನ್ನ ಸಾನ್ನಿಧ್ಯ ನಿನ್ನ ಕೃಪೆಯಲ್ಲಿ ಮರೆ ಮಚ್ಚಿ ನಡೆಸು. ಅದಕ್ಕಾಗಿ ಸಂಪೂರ್ಣ ಸಮರ್ಪಿಸಿಕೊಟ್ಟು ಪ್ರಾರ್ಥಿಸ್ತೇನೆ. ಎಲ್ಲ ಸ್ತುತಿ ಸ್ತೋತ್ರ ಗಣಮನ ಮಹಿಮೆ ಯೇಸಪ್ಪ ನಿಮ್ಮೊಬ್ಬರಿಗೆ ಸಲ್ಲಲಿ ಕರ್ತನೆ. ಯೇಸುವಿನ ಮೊದಲು ನಾನು ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆ ದೇವರೇ, ಆಮೇನ್. ಸ್ತೋತ್ರ. ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರೂ ನಾನು ವಂದನೆ ಸಲ್ಲಿಸ್ತೇನೆ. ಪ್ರಿಯ ದೇವರ ಮಕ್ಕಳೆಲ್ಲ ಸಂತೋಷವಾಗಿದ್ದೀರಾ? ಆಮೇನ್. ನೀವೆಲ್ಲರೂ ಯೇಸು ಕ್ರಿಸ್ತ ನಾಮದಲ್ಲಿ ಚೆನ್ನಾಗಿದ್ದೀರಾ ಅಂತ ನಾನು ಬಯಸ್ತೀನಿ. ಈ ಮುಂಜಾನೆ ವೇಳೆ ದೇವರು ಕೊಟ್ಟಂಥ ಆಲೋಚನೆ ಧ್ಯಾನಿಸೋಣ. ಯೆಶಾಯನ ಪ್ರವಾದನ ಗ್ರಂಥದಲ್ಲಿ ನಲವತ್ತ್ಮೂರನೇ ಅಧ್ಯಾಯ ಹದಿನೆಂಟು ಹತ್ತೊಂಬತ್ತನೇ ವಾಕ್ಯ ನೋಡೋಣ. ಆ ಯೆಹೋವನು ಹೀಗನ್ನುತ್ತಾನೆ, ಹಳೆ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ, ಪುರಾತನ ಕಾರ್ಯಗಳನ್ನು ಮರೆತು ಬಿಡಿರಿ, ಇಗೋ ಹೊಸ ಕಾರ್ಯವನ್ನು ಮಾಡುವೆನು. ಆಮೇನ್. ಪ್ರಿಯ ದೇವರ ಮಗುವೇ, ಈ ಒಂದು ದಿನದಲ್ಲಿ ಈ ಒಂದು ವಾಕ್ಯವನ್ನು ಧ್ಯಾನಿಸುವುದಾದರೆ ಮೊದಲು ದೇವರು ಹೇಳ್ತಾ ಇರೋದು ಹಳೆ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ. ಆಮೇನ್. ಪ್ರಿಯ ದೇವರ ಮಗುವೆ, ನೀನು ಸತ್ಯವನ್ನು ತಿಳಿದುಕೊಳ್ಳೋಕ್ಕಿಂತ ಮುಂಚೆ, ಯೇಸು ಸ್ವಾಮಿನ ತಿಳಿದಕ್ಕಿಂತ ಮುಂಚೆ ನಿನ್ನ ಜೀವಿತ ಹೇಗಿತ್ತು ಅದು ನಿನಗೆ ಬೇಕಿಲ್ಲ. ಆದರೆ ಯೇಸು ಸ್ವಾಮಿ ನಿನ್ನ ಜೀವಿತದಲ್ಲಿ ಬಂದಾದ ಮೇಲೆ ನಿನ್ನ ಜೀವಿತನ ಆತನ ಮಾರ್ಪಡಿಸಿದ್ದಾರೆ. ಆದರೆ ನೀನೇನು ಮಾಡ್ತೀಯ, ಹಳೆಯ ಸಂಗತಿಗಳನ್ನು ಜ್ಞಾಪಕ ತಂದುಕೊಡ್ತಾ ಇದೀಯ. ಇದರಿಂದ ಯಾವಾಗ ನಾವು ಹಳೆಯ ಒಂದು ಕಾ ಹಳೆಯ ಜೀವಿತವನ್ನು, ಹಳೆಯ ಕಾರ್ಯವನ್ನು ಜ್ಞಾಪಕಕ್ಕೆ ತಂದುಕೊಳ್ತೀವಿ, ಆವಾಗ ದೇವರ ಉದ್ದೇಶ ಅಲ್ಲಿ ನೆರವೇರೋದಿಲ್ಲ. ಯಾಕಂದರೆ ದೇವರು ನಮ್ಮನ್ನ ಕರೆದಿರುವಾಗ ಆತನ ಉದ್ದೇಶ, ಆತನ ಸಾನ್ನಿಧ್ಯ ನಮ್ಮ ಸಂಗಡ ಸದಾಕಾಲ ಇರ್ತೈತೆ. ಆದರೆ ಯಾವಾಗ ದೇವರು ಮಾಡುವಂಥ ಅದ್ಭುತಗಳು ನಿಮ್ಮ ಕೈಯಲ್ಲಿ ನೋಡೋಕ್ಕಾಗಲ್ಲ, ಕಾಣೋಕ್ಕಾಗಲ್ಲ ಅಂದರೆ ನೀವು ನಿಮ್ಮ ಮನಸ್ಸಿನಲ್ಲಿ ಹಳೆಯ ಸಂಗತಿಗಳ ಜ್ಞಾಪಕಕ್ಕೆ ತಂದುಕೊಂಡಿರ್ತೀರ. ಬೇಡವಾದ ವಿಷಯಗಳು ನಿಮ್ಮ ಜೀವಿತದಲ್ಲಿ ಬರ್ತಾ ಇದೆ, ಬೇಡವಾದ ಆಲೋಚನೆಗಳು ನಿನ್ನ ಜೀವಿತದಲ್ಲಿ ಬರ್ತಾ ಇದೆ, ಬೇಡವಾದ ಚಿಂತೆಗಳು ನಿನ್ನ ಜೀವಿತದಲ್ಲಿ ಬರ್ತಾ ಇದೆ. ಈ ದಿನದಲ್ಲಿ ಪ್ರಿಯ ದೇವ್ರ ಮಗುವೇ, ನಿನ್ನ ಜೀವಿತದ ಬೇಡವಾದ ಚಿಂತೆಗಳು ಏನೇ ಇರುವುದಾದರೆ ಅದನ್ನು ತೆಗೆದಾಕಿ ಮುಂಜಾನೆ ವೇಳೆಯಲ್ಲಿ ಈಗೋ ನಾನು ಹೊಸ ಕಾರ್ಯ ಮಾಡುತ್ತೇನೆ ಅಂತ ಹೇಳಿದ್ದಾರೆ. ಅದರ ಅದರಿಂದ ಮತ್ತೊಂದು ಬಾರಿ ಇನ್ನೊಂದು ವಾಕ್ಯ ನಾವು ನೋಡೋಣ. ಯೆಶಾಯ ಪ್ರವಾದನ ಗ್ರಂಥ ಅದೇ ಅಧ್ಯಾಯದಲ್ಲಿ ನಲವತ್ನಾಲ್ಕು ಮೂರನೇ ವಾಕ್ಯ ನೋಡೋಣ. ಯಾವಾಗ ನೀನು ದೇವರ ಸನ್ನಿಧಿಯಲ್ಲಿ ನೀನು ಹಳೆಯ ಸಂಗತಿಗಳನ್ನು ಮರ್ತಿ, ಹೊಸ ಈಗೋ ನಾನು ಹೊಸ ಕಾರ್ಯ ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ಯಾವಾಗ ಹಳೆಯ ಸಂಗತಿಗಳನ್ನು ಮರ್ತಿ ಜೀವಿಸ್ತೀಯೋ ಆವಾಗ ನಿನ್ನ ಜೀವಿತದಲ್ಲಿ ಆತನು ಯೆಶಾಯ ನಲವತ್ತ ನಾಲ್ಕು ಮೂರನೇ ವಾಕ್ಯ, ಬತ್ತಿದ ಭೂಮಿಯಲ್ಲಿ ಮಳೆಗರೆದು ಒಣ ನೆಲದಲ್ಲಿ ಕಾಲುವೆಗಳನ್ನು ಹರಿಸುವೆನು. ನಾವು ಅನ್ಕೊಂಬೋದು, ದೇವರೇ ನನ್ನ ಜೀವಿತ ಒಂದು ಏನು ಒಂದು ಒಣಗಿರುವಂಥ ಪರಿಸ್ಥಿತಿ ಆಗಿದೆ ಅಂತ. ಇಲ್ಲಿ ದೇವರು ಎಷ್ಟು ಸ್ಪಷ್ಟವಾಗಿ ಉದಾಹರಣೆ ಕೊಡ್ತಾ ಇರ್ತಾ ಇದ್ದಾರೆ. ಒಣ ನೆಲದಲ್ಲಿ ಒಂದು ಕಾಲುವೆಗಳನ್ನು ಹರಿಯುವಾಗ ದೇವ್ರು ಮಾರ್ಪಡಿಸ್ತಾರೆ. ಒಂದು ಬತ್ತಿದ ಭೂಮಿ ಅಂದರೆ ಅಲ್ಲಿ ಏನು ಬೆಳೆಯೋಕ್ಕಾಗೋದಿಲ್ಲ, ಒಂದು ಫುಲ್ಲು ಒಣಗೋಗಿರುವಂಥ ಪರಿಸ್ಥಿತಿ. ಆದರೆ ದೇವರ ಉದ್ದೇಶ ನಿನ್ನಲ್ಲಿ ಬರುವಾಗ ಆ ದೇವರು ಹೇಳ್ತಾರೆ, ಮಳೆಗೆರೆದು ಒಣ ನೆಲದಲ್ಲಿ ಏನು ಮಾಡ್ತಾರೆ, ಕಾಲುವೆಗಳನ್ನು ಹರಿಸುವೆನು. ಯಾವಾಗ ನೀನು ಹಳೆಯ ಸಂಗತಿಗಳನ್ನು ಮರೆತು ನೀನು ಜೀವಿಸ್ತೀಯೋ ಆವಾಗ ನಿನ್ನ ಸಂತಾನದವರಲ್ಲಿ ನನ್ನ ಆತ್ಮವನ್ನು ಮಾತ್ರವಲ್ಲದೆ ನಿನ್ನ ಸಂತತಿಯವರ ಮೇಲೆ ನನ್ನ ಆಶೀರ್ವಾದವನ್ನು ಸುರಿಸುವೆನು. ಆಮೇನ್, ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ. ಈ ಪ್ರಿಯ ದೇವರ ಮಗುವೆ, ಮೊದಲು ಈ ಮುಂಜಾನೆ ವೇಳೆಯಲ್ಲಿ ದೇವರು ಹೇಳ್ತಾರೆ, ಈಗೋ ನಾನು ಹೊಸ ಕಾರ್ಯವನ್ನು ಮಾಡುತ್ತೇನೆ. ದೇವರು ನಮ್ಮ ಜೀವಿತದಲ್ಲಿ ಹೊಸ ಕಾರ್ಯ ಮಾಡುವಾಗ ಮೊದಲು ನಾವೇನು ಮಾಡಬೇಕು? ಬಿಡಬೇಕಾಗಿರುವಂಥ ಸ್ವಭಾವಗಳು, ಬಿಡಬೇಕಾಗಿರುವಂಥ ಕಾರ್ಯಗಳು ಬಿಡಬೇಕು. ದೇವ್ರಿಗೆ ಇಷ್ಟವಿಲ್ಲದಂಥ ಕಾರ್ಯ ನಾವು ಮಾಡ ಬಿಡಬೇಕು. ಯಾಕಂದರೆ ದೇವ್ರಿಗೆ ಇಷ್ಟ ಇಲ್ಲದ ಇಲ್ಲದಿರುವಂಥ ಕಾರ್ಯ ನಮ್ಮಲ್ಲಿರುವಾಗ ದೇವರ ಉದ್ದೇಶ ಎಲ್ಲಿ ನೆರವೇರುತ್ತೆ? ಹೌದಲ್ವಾ? ಎಷ್ಟೋ ಸಂದರ್ಭದಲ್ಲಿ ದೇವರು ಇಸ್ರಾಯೇಲ್ ಜನರನ್ನ ಕರ್ಕೊಂಬರುವಾಗ ದೇವರ ಉದ್ದೇಶ ಹಾಲು ಜನರು ಕರ್ ಒಂದು ಇಸ್ರಾಯೇಲ್ ದೇಶನ ಕರ್ಕ ಹಾಲು ಜನ ಹರಿಯುವ ದೇಶಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಒಂದು ಕಟ್ಟಲ್ಪಟ್ಟ ಅವಸ್ಥೆಯಲ್ಲಿ ಇರುವಂಥ ಜನಗಳನ್ನು, ಅಲ್ಲಿ ಸ್ತೋತ್ರ, ಆ ಅಡವಿಲಿ ಕರ್ಕೊಂಡು ಹೋಗುವಾಗ ಮೋಶೆಗೆ ದೇವರ ಮೋಶೆ ವಿರುದ್ಧವಾಗಿ ಗುಣಗುಟ್ಟಿದ್ರು. ನಾನು ಅಲ್ಲೇ ಚೆನ್ನಾಗಿದ್ದೆ, ಅಲ್ಲೇ ನಾನು ಹಂಗೆ ಅಲ್ಲಿ ನಾನು ಒಂದು ಸೆರೆಮನೆಯಲ್ಲಿ ಇರುವಾಗಲೂ ಸಹ ನಾನು ಒಂದು ಟೈಮ್ ಟೈಮ್ಗೆ ಆಹಾರ ಸಿಗ್ತಿತ್ತು, ಹಂಗೆ ಹಿಂಗೆ ಅಂತ ಗುಣಗುಟ್ರು. ನೀನು ಇಲ್ಲಿ ಕಾಡಿಗೆ ಬಂದು ಊಟ ಇಲ್ಲದೆ ಸಾಯಿಸ ಕರ್ಕೊಂಬಂದಿದ್ಯಾ ನನ್ನ? ಐಗುಪ್ತ ದೇಶದ ದಾಸತ್ವದಿದ್ದಂಥ ಜನಗಳು ಮಾತಾಡ್ತಿರೋಂಥ ಮಾತು, ನನ್ನನ್ನು ಈ ಕಾಡಲ್ಲಿ ಊಟ ಇಲ್ಲದೆ ಒಣಗೋಗಿ ಸಾಯಬೇಕು ಅಂತ ಕರ್ಕೊಂಬಂದಿದ್ಯಾ? ಆದರೆ ಪ್ರಿಯ ದೇವ್ರ ಮಗುವೆ, ಅವರನ್ನ ದೇವರ ಉದ್ದೇಶದಿಂದ ದೇವರ ಆಶೀರ್ವಾದ ಅವ್ರ ಮೇಲಿರುವುದಕ್ಕಾಗಿ ಐಗುಪ್ತ ದಾಸತ್ವವನ್ನು ಬಿಡಿಸಿ ಹಾಲು ಜೇನು ಹರಿಯುವ ದೇಶಕ್ಕೆ ಕರ್ಕೊಂಡು ಹೋಗುವುದು ಹೋಗುತ್ತಿರುವುದು ಅಂತ ಅವ್ರಿಗೆ ಅವ್ರಿಗೆ ಗೊತ್ತೇ ಇಲ್ಲ. ಗೊತ್ತಿದ್ರು ಸಹ ಅವ್ರು ಏನಾಗಿದ್ದಾರೆ, ದೇವ್ರ ವಿರುದ್ಧವಾಗಿ ಗುಣಗುಟ್ತಾ ಇದ್ದಾರೆ. ಯಾಕಂದರೆ ಅವ್ರು ಏನು ಮಾಡ್ತಾರೆ, ಅಲ್ಲಿ ಹಳೇ ಕಾರ್ಯಗಳನ್ನ ನೆನೆಸ್ಕೊತಾ ಇದ್ದಾರೆ. ಅದಕ್ಕೆ ಪ್ರಿಯ ದೇವ್ರ ಮಗು, ಅದೇ ಪ್ರಕಾರ ನಿನ್ನ ಜೀವಿತದಲ್ಲಿ ಹಳೇ ಕಾರ್ಯಗಳು, ಹಳೇ ಸಂಗತಿಗಳು ಏನಾದರೂ ನಿನ್ನ ಜೀವಿತ ನೆನಪಿಗೆ ಬರುವುದಾದರೆ ಅದನ್ನು ನೀನು ಈ ಕ್ಷಣದಲ್ಲಿ ಅದನ್ನು ಗದರಿಸು. ಶತ್ರುವಾದವನು ಬೇಡವಾದ ಆಲೋಚನೆ, ಬೇಡವಾದ ಚಿಂತೆ, ಬೇಡವಾದ ಮನಸ್ಸಿಗೆ ತಂದು ಕೊಡ್ತಾನೆ. ಸೈತಾನನ ಗದರಿಸ್ರೆ ಆತ ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ನಾನು ದೇವರ ಮಗಳು, ನಾನು ದೇವರ ಮಗನು, ಆ ಒಂದು ತೀರ್ಮಾನ ನಿಮ್ಗೆ ಬರಬೇಕು. ಆವಾಗ ಬೇಡವಾದ ಆಲೋಚನೆ, ಬೇಡವಾದ ಚಿಂತೆಗಳು, ಹಳೆ ಸಂಗತಿಗಳು ನಿನ್ನ ಹತ್ರ ಬರೋದಿಲ್ಲ. ಆಗ ನೀನು ಮರೆತಿರುವುದೇ ಆದರೆ, ಈಗೋ ನಾನು ಹೊಸ ಕಾರ್ಯವನ್ನು ಮಾಡುವೆನು. ಹೊಸ ಕಾರ್ಯವನ್ನು ಯಾವ ರೀತಿ? ನಿನ್ನ ಸಂತಾನದವರಲ್ಲಿ ನನ್ನ ಆತ್ಮವನ್ನು ಸುರಿಸುವೆನು. ಪ್ರಿಯ ದೇವರ ಮಗುವೆ, ನಿನ್ನ ಮಕ್ಕಳ ಮೇಲೆ ದೇವರ ಆತ್ಮ ಇದೆ, ನಿನ್ನಲ್ಲಿ ದೇವರ ಆತ್ಮವಿದೆ. ಮಾತ್ರವಲ್ಲ, ನಿನ್ನ ಸಂತತಿಯವರ ಮೇಲೆ ನನ್ನ ಆಶೀರ್ವಾದವನ್ನು ಸುರಿಸುವ. ದೇವರ ಆಶೀರ್ವಾದ ಅಲ್ಲಿ ನೆರವೇರಬೇಕು ಅಂದರೆ ನಿನ್ನ ಜೀವಿತ, ನಿನ್ನ ಮಕ್ಕಳ ಜೀವಿತದಲ್ಲಿ, ನಿನ್ನ ಕುಟುಂಬದಲ್ಲಿ ದೇವರ ಆಶೀರ್ವಾದ ನೆರವೇರಬೇಕು ಅಂದರೆ ಮೊದಲು ನಾವು ಕೆಲವು ವಿಷಯಗಳು ಇದನ್ನು ಬಿಡಬೇಕು.
ಇಗೋ, ಹಳೆಯ ಸಂಗತಿಗಳನ್ನು ನೆನಪಿಗೆ ತೊಳ್ಳಕ್ಕೆ ತೆಗೆದುಕೊಳ್ಳಬೇಡಿರಿ, ಹೊಸ ಕಾರ್ಯ ನಾನು ಮಾಡುತ್ತೇನೆ. ದೇವರು ಹೇಳಿರುವಾಗ ದೇವರು ಮಾಡೇ ಮಾಡ್ತಾರೆ. ದೇವರ ಬಾಯಿಂದ ಬಂದಂಥ ಮಾತುಗಳು ಆತನ ಇಷ್ಟಾರ್ಥ ನೆರವೇರಿಸೋದು ಯಾವುದೇ ಕಾರಣಕ್ಕೂ ಹಿಂತಿರುಗಿ ಹೋಗೋದಿಲ್ಲ. ಯೆಶಾಯ ಐವತ್ತೈದು ಹನ್ನೊಂದು ಆ ವಾಕ್ಯದ ಪ್ರಕಾರ ದೇವರು ನಮ್ಮ ಮೇಲೆ ಒಂದು ವಾಗ್ದಾನ ಮಾಡಿ ಕರೆದಿರುವಾಗ ದೇವರ ಉದ್ದೇಶ ನೆರವೇರ ನೆರವೇರುತ್ತೆ. ಆದರೆ ನಾವೇನು ಮಾಡ್ತೀವಿ? ನಮ್ಮ ಆಶೀರ್ವಾದಗಳಿಗೆ ನಾವೇ ತಡೆ ಮಾಡ್ಕೊತೀವಿ. ನಮ್ಮ ತಪ್ಪು ಪಾಪಗಳಿಗೆ ನಮ್ಮ ಆಶೀರ್ವಾದಕ್ಕೆ ಇದನ್ನು ತಡೆ ಆಗುತ್ತೆ. ಪ್ರಿಯ ದೇವ್ರ ಮಗುವೆ, ಈ ದಿನದಲ್ಲಿ ಎಷ್ಟೋ ಸಂದರ್ಭ ನಾವು ದೇವ್ರ ಮನಸ್ಸು ನೋವಾಗುವಾಗ ನಾವು ಮಾತಾಡಿದ್ದೇವೆ, ದೇವ್ರ ಹೃದಯ ಒಡೆದೋಗೋ ಥರ ನಾವು ಮಾತಾಡಿದ್ದೇವೆ, ದೇವ್ರ ವಿರುದ್ಧವಾಗಿ ಗುಣಗುಟ್ಟಿದ್ದೇವೆ. ದೇವರೇ, ನಾನು ನಮ್ಮನ್ನು ಯಾವುದೋ ಒಂದು ಸ್ಥಳಕ್ಕೆ ದೇವ್ರು ಕರ್ಕೊಂಡೋಗಿ, ಯಾವುದೋ ಒಂದು ಗ್ರಾಮದಲ್ಲಿ ಯಾವುದೋ ಒಂದು ಕುಟುಂಬಕ್ಕೆ ದೇವ್ರು ಕರ್ಕೊಂಡು ಹೋಗಿದ್ದಾಳೆ, ದೇವರ ಉದ್ದೇಶ ಇರುತ್ತೆ. ಆದರೆ ಎಷ್ಟೋ ಸಂದರ್ಭ ದೇವರೇ, ನನಗೆ ಯಾಕೆ ಈ ಥರ ಕಷ್ಟ, ನನ್ನನ್ನು ಯಾಕೆ ಈ ಥರ ಕರ್ಕೊಂಬಂದೆ, ನನ್ನ ಯಾಕೆ ಇನ್ನೂ ಬದುಕಿಸಿದ್ದೀಯಾ? ಪ್ರಿಯ ದೇವ್ರ ಮಗು, ಈ ಥರ ಅನೇಕ ಸಂದರ್ಭ ನೀನು ದೇವ್ರ ಹತ್ರ ಪ್ರಶ್ನೆ ಮಾಡಿದ್ದೀಯಾ. ಆದರೆ ನಿನ್ನ ಸಂತತಿಯವರ ಮೇಲೆ ನನ್ನ ಆತ್ಮವನ್ನು ಮಾತ್ರವಲ್ಲದೆ ನಿನ್ನ ಸಂತತಿಯವರ ಮೇಲೆ ನನ್ನ ಆಶೀರ್ವಾದವನ್ನು ಸುರಿಸುವೇನೋ. ಎಸ್, ಯಾಕಾಗಿ ಈಗೋ ಹಳೆ ಸಂಗತಿಗಳನ್ನು ನೆನಪಿಗೆ ತಂದುಕೊಳ್ಳಬೇಡಿರಿ, ಹೊಸ ಕಾರ್ಯ ಮಾಡುತ್ತೇನೆ. ಪ್ರಿಯ ದೇವ್ರ ಮಗುವೆ, ನಿನ್ನ ಜೀವನ ತಂದೆ ದೇವರು ಹೊಸ ಕಾರ್ಯ ಮಾಡಲು ಇದನ್ನು ಸಿದ್ಧವಾಗಿದ್ದಾನೆ. ಆದರೆ ನೀನು ಕೆಲವು ವಿಷಯಗಳು ಬಿಡಬೇಕು. ಇದನ್ನು ಬೇಡವಾದ ಆಲೋಚನೆ, ಬೇಡವಾದ ಮನಸ್ಸಲ್ಲಿ ಬರುವಂತಹ ಒಂದು ಆಲೋಚನೆಯಲ್ಲಿ ನೀನು ಕಿವಿಗೊಡುವುದೇ ಆದರೆ ದೇವರ ಉದ್ದೇಶ ನೆರವೇರೋದಿಲ್ಲ. ಇದನ್ನು ನೀನು ಹೊಸ ಕಾರ್ಯ ನಿನ್ನ ಜೀವಿತ ನೆರವೇರಬೇಕು ಅಂದರೆ ನಾವು ಹಳೆ ಸಂಗತಿಗಳನ್ನು ಮರ್ತೋಗ್ಬೇಕು. ಆಗ ದೇವರ ಉದ್ದೇಶ ನಮ್ಮಲ್ಲಿ ನೆರವೇರುತ್ತೆ. ಅದಕ್ಕಾಗಿ ಈ ಮುಂಜಾನೆ ವೇಳೆಯಲ್ಲಿ ಈ ವಾಕ್ಯಕ್ಕೆ ತಗ್ಗಿಸಿ ನಮ್ಮೆಲ್ಲರನ್ನು ಸಮರ್ಪಿಸಿಕೊಟ್ಟು ಪ್ರಾರ್ಥಿಸ್ತೇನೆ ಸ್ವಾಮಿ. ದೇವರೇ, ನಮ್ಮ ಸಂಗಡ ನೀನು ನಡೆಸೋದಕ್ಕಾಗಿ ಸ್ತೋತ್ರ ರಾಜ. ಹೌದು ರಾಜ, ಅನೇಕ ಬಾರಿ ನಾವು ಬೇಡವಾದ ಆಲೋಚನೆಗಳಲ್ಲಿ, ಬೇಡವಾದ ಚಿಂತೆಗಳೆಲ್ಲ ಬಿದ್ದೋಗಿದ್ದೇವೆ. ದೇವ್ರು ಮಾಡಿದ ಉಪಕಾರ ನಾವು ಮಾಡ್ತಿದ್ದೇವೆ ಸ್ವಾಮಿ. ಎಸಪ್ಪ, ನನ್ನನ್ನು ನೀನು ಆರಿಸಿಕೊಂಡಿದ್ದೆ ಕರ್ತನೆ, ನಿನ್ನ ಆತ್ಮ ನನ್ನಲ್ಲಿ ಆಳ್ವಿಕೆ ನಡೆಸ್ತಾ ಇದೆ ಕರ್ತನೆ, ನಿನ್ನ ಸಂಗಡ ಜೀವಿಸ್ತಿರುವುದಕ್ಕಾಗಿ ಸ್ತೋತ್ರ. ಎಷ್ಟೋ ಸಂದರ್ಭದಲ್ಲಿ ಯಾವ ಸರಿ ಯಾವ ತಪ್ಪು ಅಂತ ನನ್ನ ಪರಿಶುದ್ಧಾತ್ಮ ಸಹಾಯ ಮಾಡಿ ಹೇಳುವಾಗ ಸಹ ಪರಿಶುದ್ಧಾತ್ಮಗೆ ನಾವು ಕಿವಿ ಕೊಡದೆ ನಮ್ಮ ಇಷ್ಟ ಪ್ರಕಾರ, ಅದಕ್ಕಾಗಿ ಮನುಷ್ಯರ ಶರೀರದ ಆಲೋಚನೆಗಳಿಂದ ಶರೀರದ ಮಾತುಗಳನ್ನು ಕೇಳಿ ನಾವು ಜೀವಿಸಿದ್ದೇವೆ. ದೇವರ ಆತ್ಮನ ಮಾತು ನಾವು ಕೇಳಿಲ್ಲ. ಅದಕ್ಕೆ ದೇವರೇ, ಹೌದು ಸ್ವಾಮಿ, ನಿನ್ನ ಆತ್ಮ ನನ್ನಲ್ಲಿ ಸುರಿಸಿದೆಯಾ ಮಾತ್ರವಲ್ಲದೆ ನಿನ್ನ ಸಂತತಿಯವರ ಮೇಲೆ ನನ್ನ ಆಶೀರ್ವಾದವನ್ನು ಇಟ್ಟಿದ್ದೇನೆ. ಪ್ರಿಯ ದೇವ ಮಗುವೇ, ಎಸಪ್ಪ, ಹೌದು ರಾಜ, ನನ್ನ ಮಕ್ಕಳ ಮೇಲೆ ನನ್ನ ಕುಟುಂಬದ ನಿನ್ನ ಆಶೀರ್ವಾದ ಇಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ಜೀವನ ವಾಕ್ಯವನ್ನು, ಈ ಒಂದು ವಾಕ್ಯಕ್ಕೆ ಪ್ರತಿಯೊಬ್ಬರನ್ನು ತಗ್ಗಿಸಿ ಸಮರ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ಹಿಂಗತ್ತನೆ. ಈಗೋ ಹಳೆಯ ಸಂಗತಿಗಳನ್ನು ಮರೆತು ಬಿಡ್ರಿ, ಈಗೋ ಹೊಸ ಕಾರ್ಯ ಮಾಡುವೇನು ಅಂತ ಹೇಳಿದ ದೇವರೇ, ಇದೇ ನಮ್ಮೊಬ್ಬರೊಬ್ಬರ ಜೀವಿತದಲ್ಲಿ ನೀನು ಹೊಸ ಕಾರ್ಯ ಮಾಡುವತನಾಗಿದ್ಯಾ ನಂಬುತ್ತೇನೆ ರಾಜ, ನೀನು ಮಾಡೇ ಮಾಡ್ತೀಯ ರಾಜ. ಅದಕ್ಕಾಗಿ ಪ್ರತಿಯೊಬ್ಬರನ್ನು ಜೀವನ ವಾಕ್ಯಕ್ಕೆ ಸಮರ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ಹಿಂಗತ್ತನೆ. ನಿನ್ನ ಆಳ್ವಿಕೆ ಮಾಡೋದು ರಾಜ, ನಿನ್ನ ಉದ್ದೇಶ ಮೇರೆಗೆ, ನಿನ್ನ ಆಲೋಚನೆ ಮೇರೆಗೆ, ನಿನ್ನ ಚಿತ್ತದ ಮೇರೆಗೆ, ನಿನ್ನ ದರ್ಶನದ ಮೇರೆಗೆ ನೀನು ಉಪಯೋಗಿಸು ಸ್ವಾಮಿ.
ಬೇಡವಾದ ಆಲೋಚನೆ ನಮ್ಮ ಜೀವಿತದಲ್ಲಿ ಏನಾದರೂ ತಡೆ ಇರುವುದಾದರೆ ಅವೆಲ್ಲವೂ ಇದನ್ನು ತೆಗೆದಾಕು ಸ್ವಾಮಿ. ನಿನಗೆ ಇಷ್ಟವಿಲ್ಲದಂಥ ಕಾರ್ಯ ನಮ್ಮ ಜೀವಿತದಲ್ಲಿ ಇರುವುದೇ ಆದರೆ ಅವೆಲ್ಲವೂ ಈ ದಿನ ದೇವರೇ ನೀನು ಶುದ್ಧೀಕರಿಸು. ನಿನ್ನ ಪಾಪಗಳು ಕಡು ಕೆಂಪಾದರೆ ಹಿಮದಂತೆ ಬೆಳ್ಳಗೆ ಮಾಡ್ತೇನೆ ಅಂತ ಹೇಳಿದ ದೇವರೇ, ಇದು ನಮ್ಮೊಬ್ಬೊಬ್ಬರು ನೀನು ಶುದ್ಧೀಕರಿಸುವಾತನಾಗಿದ್ದೀಯಾ. ನೀನು ಶುದ್ಧೀಕರಿಸಿ ನಮ್ಮೆಲ್ಲ ತಪ್ಪು ಪಾಪಗಳು ಕ್ಷಮಿಸಿದ್ದಕ್ಕಾಗಿ ಸ್ತೋತ್ರ. ಆದರೆ ದೇವರ ಇದರಿಂದಲೇ ನಾವೊಂದು ತಿಳುವಳಿಕೆ, ದೇವರ ಆತ್ಮ ನಮ್ಮ ಸಂಗಡ ಇದ್ದಾನೆ, ಆ ಒಂದು ತಿಳುವಳಿಕೆ ನಮ್ಗೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ಈಗ ಹಳೆಯ ಸಂಗತಿಗಳ ನೆನಪಿಗೆ ತೊಳ್ಳಕ್ಕೂ ತಂದುಕೊಳ್ಳಬೇಡ್ರಿ, ಹೊಸ ಕಾರ್ಯವನ್ನು ಮಾಡುತ್ತೇನೆ ಅಂತ ದೇವರೇ. ಇದನ್ನ ನಮ್ಮ ಜೀವಿತ ನೀನು ಆಳ್ವಿಕೆ ಮಾಡಿ ನೀನು ಹೊಸ ಕಾರ್ಯ ನಡೆಸು ರಾಜ. ಅದಕ್ಕಾಗಿ ಸಮರ್ಪಿಸಿಕೊಟ್ಟು ಪ್ರಾರ್ಥಿಸ್ತಾನೆ ಕರ್ತನೆ. ಎಲ್ಲ ಸ್ತುತಿ ಸ್ತೋತ್ರ ಘನಮನ ಮಹಿಮೆ ಸಪ್ಪ ನಿಮ್ಮೊಬ್ಬರಿಗೆ ಸಲ್ಲಲಿ ಕರ್ತನೆ. ಅತಿ ಶೀಘ್ರ ಬೇಗನೆ ಬರುವಂಥ ಯೇಸುವಿನ ಮೊದಲು ನಮ್ಮದು ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆಯ ದೇವರೇ, ಆಮೇನ್. ಸ್ತೋತ್ರ.
ನಿಜವಾದ ಭಾಗ್ಯವಂತರು, ನಿನ್ನಾರಾಧಿಸುವ ನಾವೇ ಧನ್ಯರು, ನಿನ್ನ ಸೇವೆ ಮಾಡುವ ನಾವೇ ಧನ್ಯರು, ನಿನ್ನಾರಾಧಿಸುವ.